Hello friends, ಇವತ್ತಿನ ರೆಸಿಪಿ ದಾಲ್ ಮತ್ತು ಎಗ್ಗು 8 ತಿಂಗಳ ಮಕ್ಕಳಿಗೆ ಯಾವ ಥರ ಕೊಡೋದು ಅಂತ. ಇವಾಗ ಬ್ರೌನ್ ಎಗ್ ತಗೊಳ್ಳಿ, ವೈಟ್ಗಿಂತ ಬ್ರೌನ್ ಬೆಟರು, ನಾಟಿಯಾಗಿರುತ್ತೆ, ಆಮೇಲೆ ತುಂಬ ಸ್ಟ್ರೆಂಗ್ತ್ ಆಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಹಾಫ್ ಬಾಯ್ಲ್ಡ್ ಇರಬಾರ್ದು, ಕಂಪ್ಲೀಟ್ಲಿ ಬಾಯ್ಲ್ ಆಗಿರಬೇಕು. ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಸೊ ಇದನ್ನು ಗ್ರೇಟ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಗ್ರೇಟ್ ಮಾಡ್ಕೊಂಡಿರೋದು ಬೆಸ್ಟ್ ಆಪ್ಷನು. ಸೊ ಇವಾಗ ಎಗ್ ಕೊಡಬೇಕಾದ್ರೆ ನೀವು ಫಸ್ಟ್ ನಿಮ್ಮ ಡಾಕ್ಟರ್ನ ಸಜೆಸ್ಟ್ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ ಯಾವ ಥರ ನಾನು ಯೂಸ್ ಮಾಡ್ಕೋಬೋದು, ಯೆಲ್ಲೋ ಯೋಕನ್ನು ಕೊಡಬೇಕು, ವೈಟ್ನ ಕೊಡಬೇಕು ಅಥವಾ ಕಂಪ್ಲೀಟ್ ಎಗ್ನ ಕೊಡಬೇಕು. ಯಾಕಂದರೆ ಕೆಲವೊಬ್ರು ಮಕ್ಕಳಿಗೆ ಆಗಲ್ಲ. ಸೊ ನೀವು ಫಸ್ಟ್ ಆಫ್ ಆಲ್ ಡಾಕ್ಟರ್ ಅಂತ ಕೇಳಿಬಿಟ್ಟು ಕೊಡಿ, ಅಲರ್ಜಿ ಆಗಬಾರ್ದು. ಸೊ ನಾನು ಕಂಪ್ಲೀಟ್ ಎಗ್ ಯೂಸ್ ಮಾಡ್ತಾ ಇದ್ದೀನಿ ಆಸ್ ಪರ್ ನನ್ನ ಡಾಕ್ಟರ್ ಸಜೆಷನ್ ಪ್ರಕಾರ. ಸೊ ಇವಾಗ ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು ಬೌಲಲ್ಲಿ ತಗೊಳ್ಳಿ. ತುಂಬಾನೇ ರಿಚ್ ಇನ್ ಪ್ರೋಟೀನ್, ಆಮೇಲೆ ತುಂಬಾನೇ ಹೆಲ್ದಿ ಆಗಿರುತ್ತೆ. ಡೆಫಿನೆಟ್ ಆಗಿ ಕೊಡಿ, ಬಟ್ ಡಾಕ್ಟರನ್ನ ಕೇಳ್ಬಿಟ್ಟೆ ಕೊಡಿ. ಸೊ 8+ ಮಂತ್ ಇಂದಾನೇ ಇದು ಕೊಡಬೇಕು, ಬೇಗ ಕೊಡಕ್ ಹೋಗ್ಬೇಡಿ, ಡೈಜೆಷನ್ಗೆ ಕಷ್ಟ ಆಗುತ್ತೆ. ಸೊ ಚೆನ್ನಾಗಿ ಇವಾಗ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ಹೆಸರುಬೇಳೆ ದಾಲ್ ಹಾಕ್ತಾ ಇರೋದು. ಸೊ ಇದನ್ನ ಹೆಸರುಬೇಳೆದು ದಾಲ್ ಯಾವ ಥರ ಮಾಡ್ಬೇಕಂದ್ರೆ, ಫಸ್ಟು ಹೆಸರುಬೇಳೆನ ಒನ್ 30 ಮಿನಿಟ್ಸ್ ಆಗಲಿ 40 ಮಿನಿಟ್ಸ್ ಆಗಲಿ ನೀರಲ್ಲಿ ಇಟ್ಕೊಳ್ಳಿ. ಆಗ್ಲೇ ಅದು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಆಮೇಲೆ ಮಗುಗೆ ಡೈಜೆಷನ್ಗೆ ಈಸಿ ಆಗುತ್ತೆ. ಮೂಂಗ್ ದಾಲ್ ಆಗಲಿ ಅಂದ್ರೆ ಹೆಸರು ಬೇಳೆ ಆಗಲಿ ತುಂಬಾನೇ ಹೆಲ್ದಿ ಆಗಿರುತ್ತೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ. ತೊಗರಿ ಬೇಳೆಕ್ಕಿಂತ ಹೆಸರು ಬೇಳೆ ಯೂಸ್ ಮಾಡ್ಕೊಳ್ಳಿ. ಸೊ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸಾಫ್ಟಾಗಿ ಕೊಡಿ. Thank you.